Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಅಗಾಧವಾದ ನಷ್ಟ ಉಂಟಾಗಿದೆ. ಇವಾಗ ಅಂತ ನಾಯಕನ ಬೇಕಾಗಿ ಬಂದಿದೆ. ಯಾಕೆಂತಂದ್ರೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಕಾಂಗ್ರೆಸ್ ಪಕ್ಷನ ಕಟ್ಟಬೇಕು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸೋತಿದ್ದಾನೆ, ನಾನು ಅಧ್ಯಕ್ಷನಾಗಿದ್ದೀನಿ, ಮತ್ತೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಪಣ ತೊಟ್ಟು ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ದ. ಆತ ದುರಾದೃಷ್ಟ ದೈವ ಸುಮಂಗಲಿ ಏನು ಹೆಣ್ಣು ಮಕ್ಕಳಿಗೆ ಏನು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಹೊರಟಿದ್ದ. ಸುಮಾರು 1 ಲಕ್ಷ ಜನಕ್ಕೆ ನಾವು ಅರ್ಶಿನ ಕುಂಕುಮ ಕೊಡಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಪಟ್ಟ. ಏನು ನಾವು 16ನೇ ತಾರೀಕು ಮೊದಲನೇ ಇದಿತ್ತು, ಅದಕ್ಕೆ ಆ ಪ್ರಯತ್ನದಲ್ಲಿ ನಿನ್ನೆ 10 ಗಂಟೆ ರಾತ್ರಿಯಲ್ಲಿ ಮುದಿಗೆರೆ ಮುಷ್ಟೂರಲ್ಲಿದ್ದೀವಿ. ನಾನು ನನ್ನ ಜೊತೆಯಲ್ಲಿ ಹೋಗಿದ್ದೆ. ರಾತ್ರಿ ಆಗಲೂ ಪಕ್ಷನ ಕಟ್ತಾ ಇದ್ದ, ಪಕ್ಷನ ಕಟ್ಟಿದ್ದಾನೆ. ಇವಾಗ ನಮ್ಮ ಪಕ್ಷಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ. ನಮ್ಮ ಪಕ್ಷಕ್ಕೆ ನಮ್ಮ ನಾಯಕರು ಅಂತ ನಾಯಕರು ತಂದ್ಕೊಳ್ಳಿ ಅಂತ ಹೇಳಿ ಬೇಡ್ತೀನಿ ಅಷ್ಟೇ.
ರಾತ್ರಿ ಏನೇನು ಮಾತಾಡಿದ್ರು ಸರ್?
ಮಾತಾಡಿದ್ರು, ನನ್ನ ಜೊತೆ ಮಾತಾಡಿದ್ರು. ನನಗೆ 11 ಗಂಟೆಯಲ್ಲಿ ನಾನು ಜೊತೆಯಲ್ಲೇ ಇದ್ದೆ. 11 ಗಂಟೆಯಲ್ಲಿ ಜೊತೆಯಲ್ಲಿ ಅವ್ರ ಮನೆಯಲ್ಲಿ ಬಿಟ್ಟು ನಾನು ಬಂದೆ. ಸರಿ ಆಯ್ತು, ನನ್ಗೇನು ಸ್ವಲ್ಪ ಜ್ವರ ಇದೆ, ನಾನು ಸ್ವಲ್ಪ ರೆಸ್ಟ್ ತಗೊಂಡ್ಬಿಡ್ತೀನಿ, ಮಲ್ಕೊಳ್ತೀನಪ್ಪ ಅನ್ನೋ. ಸರಿ ಮಲ್ಕೊಂಡ್ಬಿಟ್ಟು ನಾಳೆ 10 11 ಗಂಟೆ ಅಷ್ಟೊತ್ತಿಗೆ ಹೋಗೋಣ ಅಂತ ಹೇಳಿದ್ದು ಅಷ್ಟೇ. ಬೆಳಿಗ್ಗೆ ನನಗೆ ನಾನು ಸ್ವಲ್ಪ ಲೇಟ್ ಆಗೋಷ್ಟ್ರೊಳಗೆ 7, 7:30, 8 ಗಂಟೆಗೆ ಗೊತ್ತಾಯ್ತು ನನಗೆ ಅಷ್ಟೇ. ನನಗೆ 7, 7:30ಗೆ ಗೊತ್ತಾಗಿದ್ದೆ ನನಗೆ ಅಷ್ಟೇ ಗೊತ್ತಾಗಿತ್ತು. ನನಗೇನು ಜ್ವರ ಅಂತ ಇದ್ರಲ್ಲ, ನನಗೆಲ್ಲರೂ ಬೇರೆ ಫೋನ್ಗಳು ಮಾಡಿ ಮಾಡಿ ಏನಪ್ಪ ಗೌರಿ ಬಾಗ್ಲೆ ಜ್ವರ ಲೇಪಸ ಇಲ್ಲ ಅಂತ ನಾನು ಈ ರೀತಿ ಆಗಿರೋದು ನನಗೆ ಗೊತ್ತಿಲ್ಲ. ಇದು ನಮಗೆ ಬಹಳ ನಮ್ಮ ಮುಳಬಾಗಿಲು ತಾಲೂಕಿನ ನಮ್ಮ ಕಾಂಗ್ರೆಸ್ ಕುಟುಂಬಕ್ಕೆ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕೆಳಮಟ್ಟದಿಂದ ದೊಡ್ಡ ಮಟ್ಟದ ನಾಯಕರವರೆಗೂ ಕೂಡ ಬಹಳ ದುಃಖ ಸಂಗತಿ ಅಂತ ಹೇಳ್ಬೋದು.
ತುಂಬಾ ನೀವು ಭಾವುಕರಾಗಿದ್ರಿ, ಅಳುತ್ತಾ ಇದ್ರಿ.
ಹೌದು, ನನಗೆ ಕಾಂಗ್ರೆಸ್ ಪಕ್ಷ ಅಂದ್ರೆ ನನಗೆ ಇಷ್ಟ. ನನಗೆ ಇಷ್ಟ ಎಷ್ಟಿದೆಯೋ ಅಷ್ಟು ಅಷ್ಟೇ ಇಷ್ಟ ಇದ್ದಂಗೆ, ನಾವು ಕಾಂಗ್ರೆಸ್ ಕಟ್ಟೋಣ, ಕಾಂಗ್ರೆಸ್ ಭವನ ಕಟ್ಟೋಣ, ಕಾಂಗ್ರೆಸ್ ಕಚೇರಿ ಮಾಡೋಣ ಅಂತೇಳಿ ಇವತ್ತು ಸಾಯಂಕಾಲ DK Shivakumar ಹತ್ರ ಹೋಗೋದಕ್ಕೆ ಆದಿನಾರಾಯಣ್ ಮಾತಾಡಿದ್ರು. ಏನೋ ಬಿಲ್ಡಿಂಗ್ಗೆ ದುಡ್ಡು ಕೊಡ್ತಾರೆ, 2 ಕೋಟಿ ರೂಪಾಯಿ ಮುಂದಿನ ತಿಂಗಳಲ್ಲಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಆಸೆ ಪಟ್ಕೊಂಡು ಇವತ್ತು ಟೈಮ್ ಕೊಟ್ಟಿದ್ರು. ಅವ್ರ ಗನ್ಮೇನ್ ಕೂಡ ಮಾತಾಡಿದ್ರು, ಹೋಗ್ಬೇಕು ಸಾಯಂಕಾಲಕ್ಕೆ ನಾನು ಹೊರಟ್ಬಿಡ್ತೀನಪ್ಪ, ಇವತ್ತು ಮಧ್ಯಾಹ್ನ 3 ಗಂಟೆವರೆಗೂ ರಾಜೇಂದ್ರ ಹೇಳೋದೆಲ್ಲ ಹೋಗ್ಬಿಟ್ಟು ಬಂದ್ಬಿಟ್ಟು ಹೋಗಿ ನೋಡ್ಕೊಂಡ್ ಬಂದ್ಬಿಟ್ಟು ಆಮೇಲೆ ನಾನು ಹೊರಟ್ಬಿಡ್ತೀನಿ. ಸರಿ ಹಂಗೆ ಮಾಡಪ್ಪ ಅಂತ ಹೇಳಿದ್ರು. ಈ ರೀತಿ ದೇವರು ಅವ್ರನ್ನ ತಕೊಂಡೋದ, ನಾವೇನು ಮಾಡೋಕ್ಕಾಗಲ್ಲ ಅಷ್ಟೇ.
ನನಗೆ ಹೇಳಿದ್ರು ರಾತ್ರಿ ಮಾತಾಡೋದು ಲಾಸ್ಟ್.
ಲಾಸ್ಟ್ ಮಾತು ಅಷ್ಟೇ. ನನಗೆ ನಾನು ಮಾತಾಡ್ತಾ ಮಾತಾಡ್ತಾ ಕೆಮ್ಮು ಬಂತು. ಅಣ್ಣ, ಏನಣ್ಣ ಕೆಮ್ಮು ಬರ್ತಾ ಇದೆಯಾ, ನೀನು ಸ್ವಿಚ್ ಆಫ್ ಮಾಡಿಬಿಟ್ಟು ಮಲ್ಕೊಡಪ್ಪ ಅಂದೆ. ಆಯ್ತು ಮಲ್ಕೊಂಡ್ಬಿಡ್ತೀನಿ ಮಂಜು ಅಂದ. ಅಷ್ಟೇ ಲಾಸ್ಟ್ ಮಾತು, ಅಷ್ಟೇ ಅಷ್ಟೇ ಮಾತು, ಲಾಸ್ಟ್ ಮಾತು ಅಷ್ಟೇ. ಬೆಳಿಗ್ಗೆ ಸಿಗೋಣ ಅನ್ಕೊಂಡು ಅವನು ಬೆಳಿಗ್ಗೆ ಸಿಗೋಣ. ರಾಜೇಂದ್ರ ಹಳ್ಳಿಗೆ ಹೋಗ್ಬೇಕು ಅಂತ ಹೇಳ್ದ. ಯಾಕಪ್ಪ ರಾಜೇಂದ್ರ ಹಳ್ಳಿಗೆ ಹೋಗಿಲ್ಲ? ಯಾ ರಾಜೇಂದ್ರ ಹಳ್ಳಿಗೆ ಹೋಗ್ಬೇಕು ಅನ್ಕೊಂಡಿದ್ದೆ, ರಾಜೇಂದ್ರ ಗೌಡಿಲ್ಲ, ಇಲ್ಲಿ ಕಾರ್ಕಲ್ಲು ಎಲ್ಲಿ ಹೊರಟ್ಬಿಟ್ಟಿದ್ದಾನೆ, ನೀನು ಬಾರಪ್ಪ ಬುದ್ಗಿರಿಗೆ ಹೋಗೋಣ ಅಂತ. ಸರಿ ಬಂದು ಎಷ್ಟೊತ್ತು ಆಫೀಸಲ್ಲಿ ಕೂತ್ಕೊಳ್ಳೋ, ಅದು ಬರ್ಕೊಂಡಿದ್ದು ಬರ್ಕೊಂಡಿದ್ದು 5 ಗಂಟೆಗೆ ಹೋಗಿದ್ದು. ಹೋಗಿ ನಮ್ಮ ತ್ರಿವೇಣಮ್ಮರ ಮನೆಯಲ್ಲಿ ಬಿಸಿನೀರು ಕಾಯಿಸ್ಕೊಂಡು ಬಿಸಿನೀರು ಕುಡಿದು ನನಗೇನು ದಗ್ಗೊಸ್ತ ಕೆಮ್ಮು ಬರ್ತದೆ ಅಂತೇಳಿ ಅಲ್ಲಿ ಹಾಲು ಕುಡಿದು ಅಲ್ಲಿಂದ ನಂದ ನಾನು ಆಮೇಲೆ ಶಂಕರನಾರಾಯಣನು ಎಲ್ಲರೂ ರಾಮಚಂದ್ರಪುರ ಮನೆಗೆ ಹೋಗಿ, ರಾಮಚಂದ್ರಪುರ ಮನೆಯಲ್ಲಿ ಇದೇ ರಾಮಚಂದ್ರಪುರ ಮನೆ ಅಲ್ಲಿಗೆ ಹೋಗಿ ಅಲ್ಲಿ ಏನೋ ಹೆಣ್ಣು ಮಕ್ಕಳಿಗೆ ಲೀಡರ್ಸ್ ಹೆಣ್ಣು ಮಕ್ಕಳಿಗೆಲ್ಲ ಸೀರೆ ಎಲ್ಲ ಕೊಟ್ಟು ನೀವು ಯಾವ ರೀತಿ ಬರಬೇಕು ಏನು ಅಂತೆಲ್ಲ ಎಲ್ಲ ಹೇಳ್ದೆ, ಎಕ್ಸ್ಪ್ಲೈನ್ ಮಾಡ್ದ. ಸರಿ ಆಯ್ತು ಇನ್ನು ಹೊರಟೋಗೋಣ ನಡೆಯಪ್ಪ ನಾವು ಅಂತೇಳಿ ಬಂದಾಗ ಸೀದಾ ಅದು ಯಾರ್ದು ಮದುವೆ ಇತ್ತು, ಗುಟ್ಟಳ್ಳಿ ಮದುವೆ. ಗುಟ್ಟಳ್ಳಿ ಮದುವೆಗೆ 10 ಗಂಟೆ 10:15 ಹೋದ್ವಿ. ಆ ಮದುವೆಯನ್ನು ನೋಡಿಕೊಂಡು ಆಮೇಲೆ ಊರಿಗೆ ಹೋಗಿ ಊರಲ್ಲಿ ಬಿಟ್ಟು ನಾವು ಬಂದಿದ್ದು ಅಷ್ಟೇ.